Hello friends, D boss Darshan ಅವರ craze ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇವರಿಗಿರುವಷ್ಟು craze ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಸಿನಿಮಾಗಳು ಬರ್ತಾ ಇದೆ ಅಂದರೆ ಸಾಕು, ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಅಭಿಮಾನಿಗಳು ಪ್ರಮೋಷನನ್ನು ಶುರು ಮಾಡ್ಕೋತಾರೆ. ಹಾಗೂ ಇವರ ಸಿನಿಮಾಗಳಿಗಾಗಿ ಇಡೀ ಕರ್ನಾಟಕ ಜನತೆ ಕಾದು ಕೂತಿರುತ್ತೆ. ಈ ರೀತಿಯ ಹೆಸರನ್ನು ಇನ್ನೊಬ್ಬ ನಟ ಮಾಡಲು ಸಾಧ್ಯನೇ ಇಲ್ಲ. ಈ ರೇಂಜಿನ ಹವಾನ D Boss ಅವರು ಮೇಂಟೈನ್ ಮಾಡಿದ್ದಾರೆ. ಕನ್ನಡ ಎಂದರೆ ತುಂಬಾ ಇಷ್ಟಪಡುವ D Boss ಅವರು ಬೇರೆ ಬೇರೆ ರಾಜ್ಯದಿಂದ ಎಷ್ಟೇ ಆಫರ್ಸ್ಗಳು ಬಂದರೂ ಕೂಡ ಅದಕ್ಕೆ ಕಿವಿಗೊಡಲ್ಲ. ಕೇವಲ ಕನ್ನಡ ಸಿನಿಮಾ ಮಾಡುತ್ತೇನೆ ಅಂತ D Boss ಅವರು ಖಡಕ್ಕಾಗಿ ಹೇಳ್ತಾರೆ. ಅವರ ಅಭಿಮಾನಿಗಳಿಗೋಸ್ಕರನೇ ಇರೋದು ಅಂತ ಎಂದಿಗೂ ಕೂಡ ಹೇಳ್ತಾನೆ ಇರ್ತಾರೆ. ಇವರು ಇಂದು ಜೈಲಿನಲ್ಲಿ ಇರ್ಬೋದು, ಆದರೂ ಕೂಡ ಇವರಿಗಿರೋ ಹೆಸರು ಕಡಿಮೆ ಆಗಿಲ್ಲ. ಇವರ ಅಭಿಮಾನಿಗಳು ಇನ್ನೂ ಹೆಚ್ಚಾಗ್ತಾನೆ ಇದ್ದಾರೆ. ಡೆವಿಲ್ ಸಿನಿಮಾಗೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಈಗ craze ಕ್ರಿಯೇಟ್ ಆಗಿದೆ. ಇದಕ್ಕೆ ಉದಾಹರಣೆ ಎನ್ನುವಂತೆ ಮುಂಬೈನಲ್ಲಿ ಶಾರುಖ್ ಖಾನ್ ಮುಂದೆ ಜೈ D Boss ಎಂಬ ಘೋಷಣೆಗಳನ್ನು ಕೂಗಲಾಗಿದೆ. ಶಾರುಖ್ ಖಾನ್ ಒಂದು ಸ್ಪೀಚ್ಗೆ ಬಂದಿರ್ತಾರೆ. ಅಲ್ಲಿ D Boss ಅಭಿಮಾನಿಗಳ ಕ್ರೇಜನ್ನು ಕಂಡು ದಂಗಾಗಿ ಹೋಗಿದ್ರು. ಹೌದು, ಈ ತರಹದ ಕ್ರೇಜನ್ನು ನಾನು ಜೀವನದಲ್ಲೇ ನೋಡಿಲ್ಲ ಅಂತ ಶಾರುಖ್ ಖಾನ್ ಅವರು ಡೈರೆಕ್ಟಾಗಿ ಹೇಳಿಬಿಟ್ರು. ಅಂತಹ ಖ್ಯಾತ ನಟ ಶಾರುಖ್ ಖಾನ್ ಅವರೇ D Boss ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ craze ಲೆವೆಲ್ ಯಾವ ರೇಂಜ್ಗಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.